ಸರ್ಕಾರವು ಆದೇಶದ ಮೇರೆಗೆ ಪಾಲಕರ ಪೋಷಕರ ಸಭೆಗೆ ಆಗಮಿಸಿದಂತ ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ.
ಕೃಷ್ಣ ರಾಧಿಕಾ ಪತೆ ಜನ ವಿಮೋಚನ, ಕೃಷ್ಣ ಜನ್ಮ ಮೋಚನ, ಗರುಡ ವಾಹನ ಕೃಷ್ಣ ಗೋಪಿಕಾ ಪತಿ, ನಯನ ಮೋಹನ ಕೃಷ್ಣ ನೀರಜೇಕ್ಷಣ, ಜಯ ಜನಾರ್ದನ ಕೃಷ್ಣ ರಾಧಿಕಾ ಪತೆ ಜನ ವಿಮೋಚನ, ಕೃಷ್ಣ ಜನ್ಮ ಮೋಚನ.
ಪಾಲಕ ಮತ್ತು ಪೋಷಕರ ಜೊತೆಗೆ ಶಿಕ್ಷಕರ ಒಂದು ಮಹಾಸಭೆಯನ್ನು ಮಾಡ್ರಿ ಅಂತ ಒಂದು ಆದೇಶ ಮಾಡಿದ್ದು, ಆ ಸಭೆಗೆ ಒಂದು ಅರ್ಥ ಕೊಡುವ ರೀತಿಯಲ್ಲಿ ನೀವು ಕೂಡ ಈ ಸಭೆಗೆ ಆಗಮಿಸಿದ್ದು ನಮಗೆಲ್ಲರಿಗೂ ಒಂದು ಸಂತೋಷದ ವಿಷಯ. ಇಷ್ಟು ವರ್ಷ ನಾವು ಬಂದಾಗಿಂದ 2 ವರ್ಷದಲ್ಲಿ ಇದೇ ಪ್ರಥಮ ಬಾರಿಗೆ ಇಷ್ಟು ಪೇರೆಂಟ್ಸ್ ನಮ್ಮ ಶಾಲೆಗೆ ಬಂದಿರುವುದು ಅದು ಒಂದು ಹೆಮ್ಮೆಯ ವಿಷಯ. ಹಾಗಾಗಿ ಮಕ್ಕಳೆಲ್ಲರೂ ಅವರಿಗೆಲ್ಲರಿಗೂ ಜೋರಾದ ಚಪ್ಪಾಳೆ ಮುಖಾಂತರ ಸ್ವಾಗತಿಸೋಣ. ಓಕೆ, ನೀವು ಸ್ವಲ್ಪ ಎಲ್ಲ ಪಾಲಕರು ಸ್ವಲ್ಪ ನಮ್ಮ ಮಾತುಗಳನ್ನು ಕೇಳಿ. ಮಕ್ಕಳು ಯಾವ ರೀತಿಯಾಗಿ ಓದ್ತಾ ಇದ್ದಾರೆ, ಮಕ್ಕಳು ಯಾವ ರೀತಿಯಾಗಿ ಅವರು ಬೇರೆ ಏನಿತರ ಚಟುವಟಿಕೆಗಳು ಮಾಡ್ತಾ ಇದ್ದಾರೆ, ಅವರ ಶೈಕ್ಷಣಿಕ ಪ್ರಗತಿ ಹೆಂಗಿದೆ, ಮತ್ತೆ ಅವರ ನಡವಳಿಕೆ ಯಾವ ರೀತಿಯಾಗಿದೆ, ಅವನ್ನೆಲ್ಲನೂ ಕೂಡ ನಾವು ಗಮನಿಸ್ತಾ ಇರ್ತೀವಿ. ಇವಾಗ ಅವಾಗ ಸರ್ ಒಂದು ಮಾತು ಹೇಳಿದ್ರು, ನಾವು ಬಂದಾಗಿಂದ ಈಗ, ಯಾಕಂದ್ರೆ ನೀವು ಬಂದಿದ್ದೀರಿ ಅಂದ್ರೆ ಅರ್ಥ ನಿಮ್ಮ ಮಕ್ಕಳ ಮೇಲೆ ನಿಮ್ಗೆ ಅಭಿಮಾನ ಐತಿ, ಅವ್ರ ಮೇಲೆ ಒಂದು ಒಳ್ಳೆ ದಾರಿಗೆ ಹೋಗ್ಲಿ ಅನ್ನೋ ಉದ್ದೇಶ ನಿಮ್ಮ ಹತ್ರ ಇದ್ದದಕ್ಕೋಸ್ಕರ ನೀವೆಲ್ಲರೂ ಈ ಶಾಲೆಗೆ ಬಂದಿದ್ದೀರಿ, ಹೌದಲ್ವಾ? ನನ್ಗೆ ಹೌದು ಅನ್ಸಕತ್ತೈತಿ.
ಇವತ್ತು ಯಾಕೆ ಶಾಲೆಗೆ ಹೋಗಿಲ್ಲ ಅಂತ ಒಂದು ಮಾತು ಕೇಳಿದ್ರೆ ಅವರು ಸೀದಾ ಶಾಲೆಗೆ ಬರ್ತಾರೆ. ಆದ್ರೆ ಆ ಮಕ್ಕಳು ಶಾಲೆಗೆ ಹೋಗ್ತಾರೋ ಇಲ್ಲ ಅಂತ ನಾವು ಗಮನಿಸ್ಲಿಲ್ಲ ಅಂತಂದ್ರೆ ಆ ಮಕ್ಕಳು ಶಾಲೆಗೆ ಬರದೆ ಅಲ್ಲೇ ಎಲ್ಲೋ ಆಟ ಆಡ್ಕೊಂಡಿರ್ತಾರೆ. ಆ ಒಂದು ಆಟ ಆಡುವಂತ ಅಥವಾ ಶಾಲೆ ಬಿಡುವಂತ ಪ್ರಮಾಣ ಈ ಒಂದು ವರ್ಷದಲ್ಲಿ ನಾವು ನೋಡಿದಾಗ ಸ್ವಲ್ಪ ಕಡಿಮೆ ಆಗಿದೆ. ಆದ್ರೆ ಶಾಲೆಯಲ್ಲಿ ನಡೀತಾ ಇರುವಂತ ಒಂದು ಭೌತಿಕ ಕಟ್ಟಡಗಳ ಒಂದು ಕಾರಣಕ್ಕಾಗಿ, ಇಲ್ಲಿ ಒಂದು ಅಸ್ತವ್ಯಸ್ತ ಇರೋದ್ರಿಂದ ಸ್ವಲ್ಪ ಒಂದು ಅಡೆತಡೆಗಳು ಉಂಟಾದ್ರೂ ಕೂಡ ಈ ಶಾಲೆ ಮೊದಲಿಗಿಂತ ಈಗ ಚೆನ್ನಾಗಿ ನಡೀತಾ ಇದೆ ಅನ್ನುವಂತ ಒಂದು ಅನಿಸಿಕೆಯನ್ನ ಇವತ್ತ.
ಇದು ನಮ್ಮ ಹೆಮ್ಮೆಯ ಬೀಡು ಇದು, ಭಾರತ ಮಾತೆಯನ್ನು ಪೂಜಿಸ ಭವ್ಯದ ನಾಡು ಇದು.
ನನ್ನ ದೇಶವು ಪ್ರೀತಿಯ ಪ್ರತಿರೂಪವು.
ತಲೆ ಕೆಡಿಸ್ಕೊಂಡು ಬಹಳ ವಿಚಾರ ಅವರು ಮಾಡಕತ್ತಾರೆ. ಧನ್ಯವಾದಗಳು.
ಅದೇ ದಿನ ಮಕ್ಕಳ ದಿನವೆಂದು, ಅಪ್ಪ ಅಮ್ಮ ಮೇಡಮ್ ಎಷ್ಟು ಬೈಯದ ದಿನವೆಂದು. ನಮ್ಮದೇ ನಮ್ಮ ದಿನ ಮಕ್ಕಳ ದಿನವೆಂದು, ಅಪ್ಪ ಅಮ್ಮ ಮೇಡಮ್ ಎಷ್ಟು ಬೈಯದ ದಿನವೆಂದು.
ನಮ್ಮ ಶಾಲೆಯ ಮುಖ್ಯ ಗುರುಗಳಿಗೆ ವಂದನೆಗಳು ಹಾಗೂ ಸಹ ಶಿಕ್ಷಕರಿಗೂ ವಂದನೆಗಳು ಮತ್ತು ಶಾಲೆಯ SDMC ಸದಸ್ಯರು ಹಾಗೂ ಅಧ್ಯಕ್ಷರಿಗೂ ವಂದನೆಗಳು ಹಾಗೂ ನಮ್ಮ ಪೋಷಕರಿಗೂ ವಂದನೆಗಳು ಹಾಗೂ ನಮ್ಮ ಮುದ್ದು ಮಕ್ಕಳಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ಈ ಮಕ್ಕಳ ದಿನಾಚರಣೆ ಬಗ್ಗೆ ಎರಡು ಮಾತು ಆಡಲು ನಾನು ಇಷ್ಟಪಡುತ್ತಿದ್ದೇನೆ. ಮಕ್ಕಳ ದಿನಾಚರಣೆ ಎಂದರೆ ಇದು ಚಾಚಾ ನೆಹರು ಅವರ ಹುಟ್ಟುಹಬ್ಬ.
ಈ ದಿನ ನಾವೆಲ್ಲರೂ ಸೇರಿದರು ಒಂದು ವಿಶೇಷ ದಿನ, ಮಕ್ಕಳ ದಿನಾಚರಣೆ. ಜವಾಹರ್ಲಾಲ್ ನೆಹರು ಅವರು ಭಾರತದ ಮೊದಲ ಪ್ರಧಾನಿ. ಅವರು ನವೆಂಬರ್ 14, 1889ರಂದು ಅಲಹಾಬಾದ್ನಲ್ಲಿ ಜನಿಸಿದರು.
First Vaishnavi.
Take it, Pushpavati. Shake it, Pushpavati. Shake it, Pushpavati.
ನಿಮ್ಮ ನೋಡಕ ಬಂದನಿ ಭಾವ, ನನ್ನ ಸಿಸ್ಟರ್ ಬಾಯ್ ಫ್ರೆಂಡ್ ನೀವ. ಗ್ಯಾಪ್ ಯಾಕ ಇಟ್ಕೊಂತೀರಿ, ಅದ್ಯಾಕ ನಿಂತವಲ್ರಿ, ಕಿಸ್ತು ಕೊಟ್ರಿ ಒಂದ ಸರತಿ, ಒಂದ ಸರತಿ.
Take it, Pushpavati. Take it. Take it, Pushpavati.
ಡಮ್ ಡೋಲ್ ಬಜಾರೆ ಮಸ್ತ್ ಕಲಂದರ್, ಪ್ರೀತಿಗೆ ನಾನೇ ಸ್ವೀಟ್ ಸಿಕಂದರ್, ನಾನು ನಿಂಗಾದೆ ಗುಲಾಬ್.
ತಡ ಮಾಡಬೇಡ ರಾಮ, ನಿನಗಾಗಿ ನನ್ನ ಪ್ರೇಮ ಅನುರಾಗ.